ಪಶ್ಚಿಮ ಘಟ್ಟದ ಹಸಿರು ಬೆಟ್ಟಗಳ ಮಧ್ಯೆ ಮಲ್ಶಿ ಸರೋವರದ ತೀರದಲ್ಲಿ ಒಂದು ಕನಸುಟ್ಟಿತ್ತು. ಅದು ಸಾಮಾನ್ಯ ಕನಸಲ್ಲ, ಅದು ಭಾರತದ ಮೊದಲ ಖಾಸಗಿ ನಗರ ಎಂಬ ಭವ್ಯ ಕನಸು. ಲವಾಸ ಎಂಬ ಹೆಸರಿನಿಂದ ಪ್ರಾರಂಭವಾದ ಈ ಯೋಜನೆ ಕೆಲವರಿಗೆ ಆಶೆಯ ಪ್ರತೀಕವಾಗಿತ್ತು, ಕೆಲವರಿಗೆ ಐಷಾರಾಮಿ ಜೀವನದ ಭರವಸೆಯಾಗಿತ್ತು. ಆದರೆ ಇಂದಿಗೆ ಅದು ಗೋಸ್ಟ್ ಸಿಟಿ ಅಂತ ಪ್ರಸಿದ್ಧವಾಗಿದೆ. ಆ ಕನಸು ಹೇಗೆ ಹುಟ್ಟಿತ್ತು, ಹೇಗೆ ಬೆಳೆದಿತ್ತು, ಏನು ತಪ್ಪಾಗೋಗಿತ್ತು, ಯಾಕೆ ಕುಸಿಯಿತು? ಎರಡು ಸಾವಿರ ದಶಕದ ಆರಂಭ. ಭಾರತ ಹೊಸ ಬೆಳವಣಿಗೆ ಯುಗಕ್ಕೆ ಕಾಲಿಟ್ಟಿತ್ತು. I T ಕಂಪನಿಗಳು ಪುಟಿದೇಳ್ತಾ ಇದ್ವು. ಪುಣೆ, ಬೆಂಗಳೂರು, ಹೈದರಾಬಾದ್ ಹೀಗೆ ಹೊಸ ತಲೆಮಾರಿನ ನಗರಗಳು ಬೆಳೀತಾ ಇದ್ವು. ಮಧ್ಯಮ ವರ್ಗದ ಜನರ ಆದಾಯ ಹೆಚ್ಚಾಗ್ತಿತ್ತು. ಜನರು ಕೇವಲ ಮನೆ ಬೇಕೆಂದಲ್ಲ, ಹೊಸ ರೀತಿಯ ಜೀವನ ಶೈಲಿಯನ್ನು ಬಯಸ್ತಾ ಇದ್ರು. ವೀಕೆಂಡ್ ವಿಲ್ಲಾ, ಸರೋವರ ತೀರದ ಅಪಾರ್ಟ್ಮೆಂಟ್, ಯುರೋಪಿಯನ್ ಶೈಲಿಯ ಪಟ್ಟಣ. ಅಂತಹ ಸಮಯದಲ್ಲಿ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ಸ್ ಕಂಪನಿ ಒಂದು ಕ್ರಾಂತಿಕಾರಿ ಯೋಜನೆಯನ್ನು ಘೋಷಣೆ ಮಾಡಿತ್ತು. ಅದರ ಉಪಕಂಪನಿ ಲವಾಸ ಕಾರ್ಪೊರೇಷನ್ ಮೂಲಕ ಪುಣೆಯಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಪಶ್ಚಿಮ ಘಟ್ಟದ ಮಧ್ಯದಲ್ಲಿ ಭಾರತ ಮೊದಲ ಖಾಸಗಿ ಹಿಲ್ ಸಿಟಿ ನಿರ್ಮಿಸುವ ಕನಸು ಪ್ರಕಟವಾಗಿತ್ತು. ಲವಾಸ ನಗರಿಯ ವಿನ್ಯಾಸ ಇಟಲಿಯ ಕರಾವಳಿ ಪಟ್ಟಣ ಪೋರ್ಟೋಫಿನೋಯಿಂದ ಪ್ರೇರಿತವಾಗಿತ್ತು. ಬಣ್ಣದ ಮನೆಗಳು, ಕಾಫಿ ಅಂಗಡಿಗಳು, ಸರೋವರ ತೀರದ ಬೀದಿಗಳು. ಭಾರತದಲ್ಲಿ ಜನರು ಯುರೋಪಿಯನ್ ಶೈಲಿಯ ಜೀವನವನ್ನು ಅನುಭವಿಸುವುದೆಂಬ ಭರವಸೆ ಇತ್ತು. ಎರಡು ಸಾವಿರದ ನಾಲ್ಕರ ಹೊತ್ತಿಗೆ ದಾಸ್ವೆ ಟೌನ್ ಎನ್ನುವ ಮೊದಲ ಹಂತ ಪೂರ್ಣಗೊಂಡಿತ್ತು. ಅಲ್ಲಿ ಬಣ್ಣ ಬಣ್ಣದ ಕಟ್ಟಡಗಳು, ಸರೋವರದ ತೀರದಲ್ಲಿ ಬೋಟಿಂಗ್, ಸುಂದರ ರಸ್ತೆ ಎಲ್ಲವನ್ನೂ ಕಂಡು ಜನ ಆಕರ್ಷಿತರಾಗಿದ್ರು. ಮುಂಬೈ, ಪುಣೆಯಿಂದ ವಾರಾಂತ್ಯಕ್ಕೆ ಜನರು ಭೇಟಿ ನೀಡ್ತಾ ಇದ್ರು. ಮಾಧ್ಯಮ ಇದನ್ನ India's smart city before smart cities ಅಂತ ಹೊಗಳಿತ್ತು. ದಾಸ್ವೆ ಯಶಸ್ವಿಯಾದಂತೆ ಹೂಡಿಕೆದಾರರು ಮುಂದಕ್ಕೆ ಹಣ ಹಾಕಲು ಮುಗಿಬಿದ್ರು. ವಸತಿ ಮನೆಗಳು, ರಿಸಾರ್ಟ್ಗಳು ಬೇಗನೆ ಬುಕ್ ಆಗಿ ಹೋಗ್ತಿದ್ವು. ಜನರಲ್ಲಿ ಭರವಸೆ ಹುಟ್ಟಿತ್ತು. ಇದು ಭವಿಷ್ಯದ ನಗರ ಅಂತ ಅಂದ್ಕೊಂಡಿದ್ರು. ದಾಸ್ವೆ ಯಶಸ್ಸಿನ ನಂತರ ಲವಾಸ ಕಾರ್ಪೊರೇಷನ್ ತನ್ನ ಮಹತ್ವಾಕಾಂಕ್ಷೆಯನ್ನ ಇನ್ನೂ ದೊಡ್ಡದಾಗಿಸಿತ್ತು. ಮುಗಾನ್, ಧಮ್ನಾಲ್, ಸಖಾರಿ ವಾಡ್ವಾಲಿ ಪ್ರದೇಶಗಳಲ್ಲಿ ಹೊಸ ಹಂತಗಳು ರೂಪುಗೊಂಡಿದ್ವು. ಯೋಜನೆಗಳಲ್ಲಿ ವಿಶ್ವಮಟ್ಟದ ವಿಶ್ವವಿದ್ಯಾಲಯ, I T ಪಾರ್ಕ್ಗಳು, ಗಾಲ್ಫ್ ಮೈದಾನ, ಐಷಾರಾಮಿ ಹೋಟೆಲ್ಗಳು. ಅಧಿಕೃತವಾಗಿ ನೋಡಿದ್ರೆ ಲವಾಸ ಒಂದು ಸಂಪೂರ್ಣ ನಗರವಾಗಬೇಕಾಗಿತ್ತು. ಇಪ್ಪತ್ತೈದು ಸಾವಿರ ಎಕರೆ ವ್ಯಾಪ್ತಿಯಲ್ಲಿ ಲಕ್ಷಾಂತರ ಜನರಿಗೆ ವಾಸವಾಗುವಂತೆ ವಿಶ್ವದ ಯಾವ ಆಧುನಿಕ ನಗರಕ್ಕೂ ಸಮನಾದ ರೀತಿಯಲ್ಲಿ ಇರಬೇಕಾಗಿತ್ತು. ಆ ಸಮಯದಲ್ಲಿ ಲವಾಸ ಹೆಸರು ಭಾರತದಲ್ಲೆಲ್ಲ ಚರ್ಚೆಯ ವಿಷಯ. ಜನರು ಅದನ್ನ ಮಾಡರ್ನ್ ಇಂಡಿಯಾಸ್ ಪೋರ್ಟೋಫಿನೋ ಅಂತ ಕರಿತಾ ಇದ್ರು. ಆದರೆ ಕನಸಿನ ಆಕಾಶದಲ್ಲಿ ಮೋಡಗಳು ಜಮಾಯಿಸಲು ಹೆಚ್ಚು ಸಮಯ ಹಿಡಿಯೋದಿಲ್ಲ.
ಎರಡು ಸಾವಿರದ ಹತ್ತರ ವೇಳೆಗೆ ಪರಿಸರ ಕಾರ್ಯಕರ್ತರು ಮತ್ತು ಸ್ಥಳೀಯ ರೈತರು ಗಂಭೀರ ಆರೋಪಗಳನ್ನು ಎತ್ತಿದ್ರು. ಅರಣ್ಯ ಭೂಮಿಯನ್ನ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ, ಬೆಟ್ಟಗಳನ್ನ ಅತಿಯಾಗಿ ಕತ್ತರಿಸಿ ಪರಿಸರ ಹಾನಿ ಮಾಡಿದ್ದಾರೆ, ನದಿಯ ಹಾದಿ ತಡೆದು ಪ್ರಕೃತಿಯ ಸಮತೋಲನವನ್ನ ಕೆಡಿಸಿದ್ದಾರೆ, ರೈತರ ಭೂಮಿಯನ್ನ ಬಲವಂತವಾಗಿ ಕಬಳಿಸಿದ್ದಾರೆ ಅನ್ನೋ ಆರೋಪಗಳು ಬರ್ತವೆ. ಇದಕ್ಕೆ ತೀವ್ರ ವ್ಯಕ್ತಪಡಿಸಿದ್ದು ಅಣ್ಣಾ ಹಜಾರೆ, ಮೇಧಾ ಪಾಟ್ಕರ್ ಮುಂತಾದ ಸಾಮಾಜಿಕ ಕಾರ್ಯಕರ್ತರು. ಮಾಧ್ಯಮ ಈ ನಗರಿಯ ಹಿಂದೆ ಭ್ರಷ್ಟಾಚಾರ ಇದೆಯೇ ಅಂತ ಪ್ರಶ್ನೆ ಕೂಡ ಮಾಡುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಪರಿಸರ ಸಚಿವಾಲಯ ತನಿಖೆ ನಡೆಸಿ ಸ್ಟಾಪ್ ವರ್ಕ್ ಆರ್ಡರ್ ಅನ್ನು ಹೊರಡಿಸಿತ್ತು. ಅಂದಿನಿಂದ ಲವಾಸ ಅಭಿವೃದ್ಧಿಗೆ ದೊಡ್ಡ ಹೊಡೆತ ಬಿತ್ತು. ಸ್ಟಾಪ್ ವರ್ಕ್ ಆದ ನಂತರ ಹೂಡಿಕೆದಾರರ ನಂಬಿಕೆ ಕುಂದೊಯ್ತು. ಬ್ಯಾಂಕುಗಳು ನೀಡಿದ್ದ ಸಾಲದ ಮೊತ್ತ ಮೂರು ಸಾವಿರ ಕೋಟಿಗೂ ಹೆಚ್ಚಾಯಿತು. ಹೊಸ ಹಂತಗಳ ಕಾಮಗಾರಿ ಸಂಪೂರ್ಣ ನಿಂತೋಯಿತು. ದಾಸ್ವೆ ಮಾತ್ರ ಸ್ವಲ್ಪ ಮಟ್ಟಿಗೆ ಜೀವಂತವಾಗಿದ್ರು. ಬೇರೆಲ್ಲೆಲ್ಲ ಅಪೂರ್ಣ ಕಟ್ಟಡಗಳು, ಭಿತ್ತಿಯ ನಕ್ಷೆಗಳು ಮಾತ್ರ ಉಳಿದುವು. ಜನರು ಹಣ ಹೂಡಿದ್ರು, ಮನೆ ಬುಕ್ ಮಾಡಿದ್ರು. ಆದರೆ ಅವರು ಕಾದಿದ್ದ ಮನೆಗಳು ಎಂದಿಗೂ ಪೂರ್ಣಗೊಳ್ಳಿಲ್ಲ. ಆ ಸಮಯದಲ್ಲಿ ಹೂಡಿಕೆ ಮಾಡಿದವರು ತಮ್ಮನ್ನ ಮೋಸ ಹೋಗಿಸಿದ್ದಾರೆ ಅಂತ ಭಾವಿಸಿದ್ರು. ಎರಡು ಸಾವಿರದ ಹದಿನಾಲ್ಕರ ನಂತರ ಲವಾಸ ನಿಧಾನವಾಗಿ ಕುಸಿಯಲು ಆರಂಭಿಸಿತ್ತು. ಪ್ರವಾಸಿಗರು ಬಂದು ಬೋಟಿಂಗ್ ಮಾಡ್ತಾ ಇದ್ರು, ಫೋಟೋ ತೆಗೆದುಕೊಳ್ತಾ ಇದ್ರು. ಆದರೆ ಶಾಶ್ವತವಾಗಿ ವಾಸಿಸಲು ಯಾರೂ ಬರಲಿಲ್ಲ. ವಿಶ್ವವಿದ್ಯಾಲಯಗಳು, I T ಪಾರ್ಕ್ಗಳು ಕೇವಲ ಕಾಗದದ ಮೇಲಿನ ಕನಸುಗಳಾಗಿಯೇ ಉಳಿದುಬಿಟ್ವು. ಜನರು ಇದನ್ನ ಗೋಸ್ಟ್ ಸಿಟಿ ಅಂತ ಕರೆದ್ರು. ಸುಂದರ ರಸ್ತೆಗಳಲ್ಲಿ ವಾಹನಗಳಿರಲಿಲ್ಲ, ಐಷಾರಾಮಿ ಹೋಟೆಲ್ಗಳಲ್ಲಿ ಅತಿಥಿಗಳಿರಲಿಲ್ಲ. ಒಂದು ಸಮಯದಲ್ಲಿ ಕನಸಿನ ಪ್ರತೀಕವಾಗಿದ್ದ ನಗರಿ ಈಗ ನಿರ್ಜನ ಪಟ್ಟಣದಂತೆ ಕಾಣಿಸ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಲವಾಸ ಅಧಿಕೃತವಾಗಿ ದಿವಾಳಿ ಪ್ರಕ್ರಿಯೆಗೆ ಒಳಪಟ್ಟಿತ್ತು. ಕಾನೂನು ಪ್ರಕ್ರಿಯೆಯ ಅಡಿಯಲ್ಲಿ ರೆಸೊಲ್ಯೂಷನ್ ಪ್ರೊಫೆಷನಲ್ ನೇಮಕಗೊಂಡ್ರು ಟೇಕ್ ಓವರ್ ಮಾಡಲು ಯಾವುದೇ ದೊಡ್ಡ ಕಂಪನಿಗಳು ಮುಂದೆ ಬಂದಿಲ್ಲ. ಒಂದು ಕಾಲದಲ್ಲಿ India's first private hill city ಅಂತ ಹೆಮ್ಮೆ ಪಡುವ ಯೋಜನೆ ಇದೀಗ ಕಾನೂನಿನ ದಾಖಲೆಗಳಲ್ಲಿ ಇನ್ಸಾಲ್ವೆಂಟ್ ಪ್ರಾಜೆಕ್ಟ್ ಅಂತ ಬರೆದಷ್ಟೇ ಇದೆ. ಇಂದು ಲವಾಸ ಪ್ರವಾಸಿಗರಿಗೆ ಮಾತ್ರ ತೆರೆದಿದೆ. ಸರೋವರದಲ್ಲಿ ಬೋಟಿಂಗ್ ಮಾಡಬಹುದು, ಕೆಲವು ಹೋಟೆಲ್ಗಳಲ್ಲಿ ವಾಸಿಸಬಹುದು. ಆದರೆ ಆ ಭವ್ಯ ಕನಸಿನ ನಗರಿ, ವಿಶ್ವವಿದ್ಯಾಲಯ, I T park, golf ಮೈದಾನ, ವಸತಿ ಪ್ರದೇಶಗಳೆಲ್ಲವೂ ಕೇವಲ ಕನಸೇ ಉಳಿದುಬಿಟ್ಟಿವೆ. ಲವಾಸ ಇಂದು ಅಪೂರ್ಣ ಕನಸು ಮತ್ತು ಗೋಸ್ಟ್ ಸಿಟಿ ಎರಡರ ಮಿಶ್ರಣವಾಗಿದೆ. ಅಭಿವೃದ್ಧಿಯ ಕನಸು ದೊಡ್ಡದಾಗಿರ್ಬೋದು, ಆದರೆ ಪರಿಸರದ ಗೌರವವಿಲ್ಲದೆ, ಪಾರದರ್ಶಕತೆ ಇಲ್ಲದೆ, ಜನರ ಒಪ್ಪಿಗೆ ಇಲ್ಲದೆ ಮಾಡಿದ ಯೋಜನೆ ಶಾಶ್ವತವಾಗಿ ಉಳಿಯೋದಿಲ್ಲ. ಲವಾಸ ಒಂದು ಕನಸು, ಒಂದು ಎಚ್ಚರಿಕೆ ಮತ್ತು ಒಂದು ಅಧೂರವಾದ ಅಧ್ಯಾಯ. ಇದು ಭಾರತದ ನಗರೀಕರಣದ ಇತಿಹಾಸದಲ್ಲಿ ಸದಾ ನೆನಪಾಗುವ ಘಟನೆ.